Praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಕಳೆದ ವಿಡಿಯೋದಲ್ಲಿ ನಾವು ಯಾಕೆ ವಿಶ್ವಾಸಿಗಳು ಬೀಳ್ತಾರೆ, ಬೀಳಣ ಆಗಿರುವಂಥದ್ದಾಗಿದೆ ಅಂತೇಳಿ ಎರಡು ಸಂಗತಿಗಳನ್ನು ನಾವು ವಿವರಿಸಿದ್ವು. ಅದರ ಮುಂದುವರೆದ ಭಾಗವಾಗಿ ನಾವು ಈ ದಿನ ಮಿಕ್ಕಾದ ಸಂಗತಿಗಳನ್ನು ಧ್ಯಾನ ಮಾಡೋಣ ದೇವರ ವಾಕ್ಯದ ಆಧಾರದಲ್ಲಿ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನೋಡ್ತೇವೆ ಯಾಕೆ ವಿಶ್ವಾಸಿಗಳು ಬೀಳ್ತಾರೆ ಅಂತ ನೋಡುವಾಗ ಮೊದಲನೇದಾಗಿ ನಾವು ಹೇಳಿದ್ವಿ ದೇವರ ಭಯ ಇಲ್ಲದೆ ಇರುವಂಥದ್ದು, ಮತ್ತು ಎರಡನೇದಾಗಿ ನೋಡಬೇಕಾದ್ರೆ ನಂಬಿಕೆ ಇಲ್ಲದಿರುವಂಥದ್ದು, ನಾವು ಮೂರನೇದಾಗಿ ನೋಡುವಾಗ ಶರೀರದ ಬಲಹೀನತೆಯನ್ನು ತಿಳಿಯದಿರುವುದು ಅಂತ ಹೇಳಿದ್ರೆ ಬಾಡಿ ಯಾವ ರೀತಿಯಾಗಿ ವೀಕ್ ಇದೆ, ಬಾಡಿ ಯಾವ ರೀತಿಯಾಗಿ, ದೇಹ ಯಾವ ರೀತಿಯಾಗಿ ಬಲಹೀನತೆ ಇದೆ, ನಾವು ಅದಕ್ಕೆ ಏನು ಸೊಲ್ಯೂಷನ್ ಮಾಡಬೇಕಾಗಿದೆ, ಯಾವ ರೀತಿಯಾಗಿ ಅದನ್ನು ನಾವು ಓವರ್ಕಮ್ ಮಾಡಬೇಕಾಗಿದೆ, ನಾವು ಯಾವ ರೀತಿಯಾಗಿ ನಮ್ಮ ಶರೀರದ ಬಲಹೀನತೆಯನ್ನು ನಾವು ತಿಳ್ಕೊಂಡು ಅದನ್ನು ಓವರ್ಕಮ್ ಮಾಡಿ ಯಾವ ರೀತಿ ಮುಂದುವರಿಬೇಕಾಗಿದೆ ಅದನ್ನು ಸಹ ತಿಳಿದುಕೊಳ್ಳುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದ ಸಂಗತಿಯಾಗಿದೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನೋಡ್ತೇವೆ ನಾವು ನಮಗಿರುವ ಶರೀರ ದೇವರ ಚಿತ್ತವನ್ನು ಮಾಡೋದಕ್ಕೆ ಸಂಪೂರ್ಣವಾಗಿ ಅಶಕ್ತವಾಗಿರುವಂಥ ಅಂತ ಹೇಳಿದ್ರೆ ನಾವು ನಮ್ಮ ಶರೀರವನ್ನು ಕಂಟ್ರೋಲ್ ಮಾಡ್ಕೊಂಡು ಎಲ್ಲ ರೀತಿಯಲ್ಲೂ ಕಂಟ್ರೋಲ್ ಮಾಡಿಕೊಂಡು ನಾವು ಮಾಡ್ತೀವಿ ಅಂತ ಹೇಳೋದು ಖಂಡಿತವಾಗಿ ಅದು ಸುಳ್ಳು. ನಾವು ಶರೀರವನ್ನು ಓವರ್ಟೇಕ್, ನಾನು ಶರೀರವನ್ನು ನಾನು ಕಂಟ್ರೋಲ್ ಮಾಡ್ತೀನಿ, ನಾನು ಅದನ್ನು ಮಾ ನಿರ್ವಹಿಸ್ತೀನಿ, ನಾನು ಹೇಳ್ದಂಗೆ ಕೇಳೋಂಗೆ ಮಾಡ್ತೀನಿ ಅನ್ನೋದು ಸುಳ್ಳಾಗುವಂಥದ್ದಾಗಿದೆ, ಸುಳ್ಳಾಗಿರುವಂಥದ್ದಾಗಿದೆ. ಹಾಗಾಗಿ ಇದನ್ನು ಕುರಿತು ಯೇಸುಸ್ವಾಮಿ ಸಹ ಸ್ಪಷ್ಟವಾದ ಉಪದೇಶವನ್ನು ಕೊಟ್ಟಿದ್ದಾರೆ ಮತ್ತು ಪೌಲನು ಸಹ ಇದನ್ನು ಕುರಿತು ಸ್ಪಷ್ಟವಾಗಿ ಗ್ರಹಿಸಿದವರಾಗಿದ್ದಾರೆ. ಅದಕ್ಕೋಸ್ಕರನೇ ಮತ್ತಾಯನು ಬರೆದ ಸುವಾರ್ತೆ Book of Matthew chapter twenty six verse forty one, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ನಲವತ್ತ ಒಂದನೇ ವಾಕ್ಯ, ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ನಲವತ್ತೊಂದನೇ ವಾಕ್ಯದಲ್ಲಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ, ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ಹಾಲೆಲೂಯ. ನಾವು ನೋಡ್ತೇವೆ ಎರಡನೇದಾಗಿ ನೋಡಬೇಕಾದ್ರೆ ಪೌಲನು ಹೇಳುವಂಥ ಮಾತು Romans chapter seven verse eighteen, ರೋಮ ಏಳನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ಈ ರೀತಿಯಾಗಿ ಬರೆದಿದೆ, ನನ್ನಲ್ಲಿ ಅಂದರೆ ನನ್ನ ಶರೀರಾಧೀನ ಸ್ವಭಾವದಲ್ಲಿ ಒಳ್ಳೆಯದೇನು ವಾಸವಾಗಿಲ್ಲವೆಂದು ನನಗೆ ತಿಳಿದದೆ. ಒಳ್ಳೆಯದನ್ನು ಮಾಡುವುದಕ್ಕೆ ನನಗೇನು ಮನಸ್ಸುಂಟು, ಆದರೆ ಅದನ್ನು ಮಾಡುವುದು ನನ್ನಿಂದಾಗದು. ಅಂದರೆ ಯಾವ ರೀತಿಯಾಗಿ ಶರೀರದಲ್ಲಿ ಒಳ್ಳೆಯದನ್ನು ವಾಸವಾಗಿಲ್ಲ ಅಂತೇಳಿ ಪೌಲನು ಚೆನ್ನಾಗಿ ಹೇಳೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ನಾವು ಇದನ್ನು ಚೆನ್ನಾಗಿ ಗ್ರಹಿಸ್ಕೊಳ್ಬೇಕು. ಯಾಕಂದರೆ ನಮ್ಮ ಬಾಡಿಯಿಂದ ನಾವೇನು ಮಾಡೋದಕ್ಕಾಗಲ್ಲ. ಬಾಡಿ ನನ್ನ ಸ್ವ ಸಾಮರ್ಥ್ಯ ಆಗಲಿ ನನ್ನಿಂದ ನಾನು ಮಾಡೋಕ್ಕಾಗತ್ತೆ ಅನ್ನೋದು ತಪ್ಪಾಗುವಂಥದ್ದಾಗಿದೆ, ಅದು ಸರಿಯಾದದ್ದಲ್ಲ. ಆದರೆ ಏನು ಮಾಡಬೇಕು? ಹಾಗಾದರೆ ಬ್ರದರ್ ಏನು ಮಾಡಬೇಕು, ಹಾಗಾದರೆ ಪಾಸ್ಟರ್ ಏನು ಮಾಡಬೇಕು ಅಂತೇಳಿ ನೀವು ಕೇಳೋದಾದರೆ ಎರಡು ಸಂಗತಿಗಳನ್ನು ನಾವು ಮಾಡಬೇಕು. ಎರಡು ಸಂಗತಿಗಳನ್ನು ನಾವು ಮಾಡಬೇಕಾಗತ್ತೆ. ಒಂದೇನು ಅಂತ ಹೇಳಿದ್ರೆ ಶೋಧನೆಯಿಂದ ಓಡಿ ಹೋಗುವಂಥದ್ದು ಅಂಥದ್ದು. ಎರಡು ಸಂಗತಿಗಳು, ಒಂದು ಶೋಧನೆಯಿಂದ ಓಡಿ ಹೋಗುವುದು ಮತ್ತು ದೇವರ ಸಹಾಯಕ್ಕಾಗಿ ಆಸಕ್ತಿಯಿಂದ ಪ್ರಾರ್ಥಿಸುವಂಥದ್ದು. ಸೊ ಒಬ್ಬ ಮನುಷ್ಯ ಇವೆರಡನ್ನು ಮಾಡಲಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಅವನಿಗೆ ಶರೀರದ ಬಲಹೀನ ಬಲಹೀನತೆ ಕುರಿತು ಗ್ರಹಿಕೆ ಇಲ್ಲ ಅಂತೇಳಿ ಅದರ ಅರ್ಥ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಯೇಸುಸ್ವಾಮಿ ಹೇಳುವಂಥ ಮಾತು ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿಮೂರನೇ ವಾಕ್ಯದಲ್ಲಿ, Book of Matthew chapter six verse thirteen, ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿಮೂರನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ, ನಮ್ಮನ್ನ ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ತಮ್ಮನ್ನು ತಪ್ಪಿಸು. ಸೊ ಇದು ಯೇಸುಸ್ವಾಮಿ ಪ್ರಾರ್ಥಿಸುವಂತೆ ಹೇಳ್ಕೊಟ್ಟಿರುವಂಥದ್ದು. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಯೇಸುಸ್ವಾಮಿ ಹೇಳ್ಕೊಟ್ಟಿರುವಂಥದ್ದು, ಉಪದೇಶ ಮಾಡಿರುವಂಥದ್ದು, ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ. ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನ ನಮ್ಮನ್ನು ತಪ್ಪಿಸು, ಇದು ನಿಮ್ಮ ಪ್ರಾರ್ಥನೆಯಾಗಿರಬೇಕು. ನಮ್ಮ ಶರೀರವು ಬಲಹೀನವಾಗಿರುವುದರಿಂದ ನಾವು ಈ ಪ್ರಾರ್ಥನೆಯನ್ನು ಹೃದಯಪೂರ್ವಕವಾಗಿ ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ಸೊ ಪೌಲ ಸಹ ತಿಮೋತಿಯನಿಗೆ ಹೇಳುವಂಥ ಮಾತು ಏನು ಅಂತ ಹೇಳಿದ್ರೆ, ಯೌವನದ ಇಚ್ಛೆಗಳಿಂದ ಹಣದಾಶೆಯಿಂದಲೂ ದೂರವಾಗಿರು ಎಂದು ಉಪದೇಶಿಸುವುದನ್ನು ನಾವು ನೋಡ್ತೇವೆ. ಯೌವನದ ಇಚ್ಛೆಗಳಿಂದಲೂ ಹಣದಾಶೆಯಿಂದಲೂ ದೂರವಾಗಿರುವಂತೆ ಉಪದೇಶ ಮಾಡೋದನ್ನು ನಾವು ನೋಡ್ತೇವೆ. ಎಲ್ಲಿ ಅಂತ ನೋಡುವಾಗ ಎರಡನೇ ತಿಮೋತಿ ಎರಡನೇ ತಿಮೋತಿ ಎರಡನೇ ತಿಮೋತಿಗೆ ಬರೆದ ಪತ್ರಿಕೆ, ಎರಡನೇ Timothy Second Timothy chapter two verse twenty two. ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರು, ನೀತಿ, ವಿಶ್ವಾಸ, ಪ್ರೀತಿ ಮತ್ತು ಸಮಾಧಾನವನ್ನು ಸಂಪಾದಿಸುವುದಕ್ಕೆ ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವವರ ಸಂಗಡ ಪ್ರಯಾಸಪಡು. ಹಾಲೆಲೂಯ.
ಹಾಗಾಗಿ ನೋಡ್ರಿ, ಪೌಲನಿಗೆ ಚೆನ್ನಾಗಿ ಗೊತ್ತಿತ್ತು ಯಾವ ರೀತಿಯಾಗಿ ಶರೀರ ಯಾವ ರೀತಿಯಾಗಿ ಶೋಧನೆಗೆ ಒಳಗಾಗುವಂಥ ಎಲ್ಲ ಅವಕಾಶಗಳಿರುವಂಥದ್ದಾಗಿದೆ ಅಂತೇಳಿ, ಯಾವ ರೀತಿಯಾಗಿ ಶೋಧನೆಗೆ ಒಳಗು ಒಳಗಾಗ್ಬೋದು ಅಂತೇಳಿ ಪೌಲನಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ತಿಮೋತಿಗೆ ಎಚ್ಚರಿಕೆ ಕೊಡೋದನ್ನು ನಾವು ನೋಡ್ತಾ ಇದ್ದೇವೆ. ತಿಮೋತಿಯನಿಗೆ ಎಚ್ಚರಿಕೆ ಕೊಡ ಎಚ್ಚರಿಕೆ ಕೊಡೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಲೆಲೂಯ. ಸೊ ಹಾಗಾಗಿ ನಾವು ಎಚ್ಚರಿಕೆಯುಳ್ಳವರಾಗಿರ್ಬೇಕು. ಸೊ ಮಾತ್ರವಲ್ಲದೆ ನಮ್ಮ ಶರೀರದ ಬಲಹೀನತೆಯನ್ನು ಗ್ರಹಿಸಬೇಕು, ಮತ್ತು ಜಯವನ್ನು ಕೊಡ್ರಿ ಸ್ವಾಮಿ, ಅದರಲ್ಲಿ ನಮಗೆ ಜಯವನ್ನು ಹೊಂದ್ಕೊಳ್ಬೇಕು, ಕೃಪೆ ಮಾಡ್ರಿ ಅಂತೇಳಿ ಏನು ಮಾಡಬೇಕು, ದೇವರಿಗೆ ಮೊರೆ ಇಡಬೇಕು, ಮೊರೆ ಇಡಬೇಕು. ಹಾಲೆಲೂಯ. ನೋಡ್ರಿ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಇಬ್ರಿಯ ನಾಲ್ಕನೇ ಅಧ್ಯಾಯ, ಇಬ್ರಿಯದವರ ಬರೆದ ಪತ್ರಿಕೆ, Book of Hebrews chapter four verse fifteen. ಇಬ್ರಿಯದವರ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ಯಾಕೆಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಹಾಲೆಲೂಯ. ಸೊ ಹಾಗಾಗಿ ಶರೀರದಲ್ಲಿ ಯೇಸುಸ್ವಾಮಿ ಬಂದರು, ಎಲ್ಲ ವಿಷಯಗಳಲ್ಲಿ ಶೋಧನೆಗೆ ಒಳ ಒಳಪಟ್ಟರು, ಆದರೆ ಪಾಪ ಮಾತ್ರ ಮಾಡಲಿಲ್ಲ, ಪಾಪ ಮಾತ್ರ ಮಾಡಲಿಲ್ಲ. ಹಾಲೆಲೂಯ. ನಾವು ನೋಡ್ತೇವೆ ಇದಕ್ಕೆ ಕಾರಣ ಏನು ಅಂತ ನೋಡಬೇಕಾದ್ರೆ ಕಾರಣ ಏನು ಅಂತ ನೋಡಬೇಕಾದ್ರೆ ಇಬ್ರಿಯ ಐದನೇ ಅಧ್ಯಾಯ ಏಳನೇ ವಾಕ್ಯವನ್ನು ನೋಡ್ರಿ, ನಿಮ್ಗೆ ಅರ್ಥ ಆಗುತ್ತೆ ಚೆನ್ನಾಗಿ. ಇಬ್ರಿಯ ಐದನೇ ಅಧ್ಯಾಯ ಏಳನೇ ವಾಕ್ಯ ನೋಡಬೇಕಾದ್ರೆ, ಕ್ರಿಸ್ತನು ತಾನು ಭೂಲೋಕದಲ್ಲಿದ್ದಾಗ ಮರಣಕ್ಕೆ ತಪ್ಪಿಸ ತಪ್ಪಿಸಿ ಕಾಪಾಡ ಶಕ್ತನಾಗಿರುವ ಆತನಿಗೆ ಬಲವಾಗಿ ಕೂಗುತ್ತಾ ಕಣ್ಣೀರನ್ನು ಸುರಿಸುತ್ತಾ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಸಮರ್ಪಿಸಿ ದೇವರ ಮೇಲಿನ ಭಯಭಕ್ತಿಯ ನಿಮಿತ್ತ ಕೇಳಲ್ಪಟ್ಟನು. ಹಾಲೆಲೂಯ. ಯಾವ ರೀತಿಯಾಗಿ ಕಣ್ಣಿನಿಂದ ಪ್ರಾರ್ಥನೆ ಮಾಡೋದನ್ನು ನೋಡ್ತಾ ಇದ್ದೇವೆ, ಪ್ರಾರ್ಥನೆ ಮಾಡೋದನ್ನು ನೋಡ್ತಾ ಇದ್ದೇವೆ, ದೇವರ ಕೃಪೆಯನ್ನು ಹೊಂದ್ಕೊಂಡಿರೋದನ್ನು ನೋಡ್ತಾ ಇದ್ದೇವೆ. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಸಹ ಹೃದಯಪೂರ್ವಕವಾಗಿ ಮನಪೂರ್ವಕವಾಗಿ ನಿಮ್ಮ ಯಾವುದೇ ಬಲಹೀನ ಸಂಗತಿಗಳಿತ್ತು ಅಂತ ಹೇಳಿದ್ರು ನೀವು ದೇವರನ್ನು ಕೇಳ್ರಿ. ದೇವರನ್ನ ದೇವರಿಗೆ ದೇವರ ದೇವರು ಖಂಡಿತವಾಗಿ ನಿಮಗೆ ಸಹಾಯ ಮಾಡುವಂಥವರಾಗಿದ್ದಾರೆ, ಕೃಪೆಯನ್ನು ಕೊಡುವಂಥವರಾಗಿದ್ದಾರೆ. ಹಾಲೆಲೂಯ. ಖಂಡಿತವಾಗಿ ಈ ಶರೀರದ ಬಲಹೀನತೆ ಇದನ್ನು ನಾವು ಓವರ್ಕಮ್ ಮಾಡ್ಬೋದು, ಖಂಡಿತವಾಗಿ ಓವರ್ಕಮ್ ಮಾಡ್ಬೋದು. ಹಾಲೆಲೂಯ.
ನೋಡ್ರಿ, ದೇವರ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ಒಂದು ಪೇತ್ರ ಒಂದು ಪೇತ್ರ First Peter chapter five verse five, ಒಂದು ಪೇತ್ರ ಐದನೇ ಅಧ್ಯಾಯ ಐದನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ಯವನಸ್ಥರೇ, ಅದೇ ರೀತಿಯಾಗಿ ಹಿರಿಯರಿಗೆ ಅಧೀನವಾಗಿರಿ. ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡ್ರಿ. ದೇವರು ಅಹಂಕಾರಿಗಳು ಎದುರಿಸ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಸೊ ನೀವು ಶೋಧನೆಗೆ ಶೋಧನೆಯಿಂದ ಓಡುವುದು ಮತ್ತು ದೇವರ ಸಹಾಯಕ್ಕಾಗಿ ಮೊರೆ ಇಡುವುದು ಮತ್ತು ದೀನತೆ, ದೀನರಿಗೆ ಮಾತ್ರ ದೇವರು ಕೃಪೆಯನ್ನು ಕೊಡ್ತಾರೆ. So be humble in front of the God. Hallelujah. So ದೇವರ ಕೃಪೆಯನ್ನು ಕೇಳ್ಕೊಳ್ರಿ. ನೀವು ಶರೀರದ ಬಲಹೀನತೆಯನ್ನು ಓವರ್ಕಮ್ ಮಾಡಬೇಕು ಅಂತ ಹೇಳಿದ್ರೆ ದೇವರ ಕೃಪೆಯನ್ನು ಕೇಳ್ಕೊಳ್ರಿ. ಖಂಡಿತವಾಗಿ ನೀವು ಓವರ್ಕಮ್ ಮಾಡೋದಕ್ಕೆ ಸಾಧ್ಯ ಸಾಧ್ಯ. ಹಾಲೆಲೂಯ. ನಾವು ನಾಲ್ಕನೇದಾಗಿ ನೋಡುವಾಗ, ಬಾಧೆ ಪಡೋದಕ್ಕೆ ಮನಸ್ಸಿಲ್ಲದೆ ಇರೋದು ಗಳ ಬೀಳುವಿಕೆಗೆ ಕಾರಣವಾಗಿರುವಂಥದ್ದಾಗಿದೆ. ಅಂದರೆ ಬಾಧೆ ಪಡೋದಕ್ಕೆ, ಆ ಪೇನಲ್ಲಿ ಆದೋಗೋದಕ್ಕೆ, ಇಲ್ಲ ಅಂತ ಹೇಳಿದ್ರೆ ಅದನ್ನು ಮಾಡೋದಕ್ಕೆ, ಅಂದರೆ ನಮಗೆ ಏನೋ ನೋವಾಗುತ್ತೆ, ಈ ಈ ನೋವನ್ನು ನಾನು ನಾನು ಬೇಡ ಅಂತ ನಿರಾಕರಿಸುವಂಥದ್ದು. ಇದರ ವಿಷಯವಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡುವಾಗ, ವಿವರಿಸುವಾಗ ನಿಮ್ಗೆ ಅರ್ಥ ಆಗುತ್ತೆ. ನೋಡ್ರಿ, ಪಾಪ ಏನು ಮಾಡುತ್ತೆ ಅಂತ ಹೇಳಿದ್ರಲ್ಲಿ ಸಂತೋಷ ಇರುವಂಥದ್ದಾಗಿದೆ. ಪಾಪದಲ್ಲಿ ಸಂತೋಷ ಇದೆಯಾ? ಇದೆ. ಅದು ಮಾತ್ರವಲ್ಲದೆ ಅದು ವಂಚಿಸುವಂಥದ್ದಾಗಿದೆ, ವಂಚಿಸುವಂಥದ್ದಾಗಿದೆ. ಅದೇ ಹಾಗೆ ಅಂತ ಹೇಳಿದ್ರೆ ಸ್ವಲ್ಪ ಕಾಲ ಸಂತೋಷವಾಗಿರುವ ಹಾಗೆ ಅದು ಮಾಡುವಂಥ ಸ್ವಲ್ಪ ಕಾಲದ ಸಂತೋಷ, ಅಲ್ಪ ಕಾಲದ ಸಂತೋಷವನ್ನು ಪಾಪ ಮಾಡಿದಾಗ ಸಿಕ್ಕತ್ತೆ. ಪಾಪ ಮಾಡಿದಾಗ ಯಾರು ಪಾಪಕ್ಕೆ ಬೀಳುವವರು ಅಲ್ಪ ಸಂತೋಷಕ್ಕೋಸ್ಕರ ಪಾಪದಲ್ಲಿ ಬೀಳ್ತಾರೆ. ಸಂತೋಷ ಅದು ಆ ಅಲ್ಪ ಕಾಲಕ್ಕೆ ಸಿಗುವ ಸಿಗುವಂಥದ್ದಾಗಿದೆ. ಆದರೆ ಆದರೆ ಈ ವಿಷಯವಾಗಿ ನಾವು ಇನ್ನು ವಿವರ ವಿವರಿಸಲು ಬಯಸ್ತೇವೆ. ನೋಡ್ರಿ, ಇಬ್ರಿಯ ಇಬ್ರಿಯ ಇಬ್ರಿಯದವರ ಪತ್ರಿಕೆ, ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರ ಎಚ್ಚರಿಸಿರಿ, ಎಚ್ಚರಿಸಿರಿ. ಅಂದರೆ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ. ಹಂಗಂತ ಹೇಳಿದ್ರೆ ಪಾಪದಿಂದ ಮೋಸ ಹೋಗ್ತಾರೆ, ಮಾತ್ರವಲ್ಲದೆ ಅದು ಕಠಿಣತೆಗೆ ಹೋಗುವಂಥದ್ದಾಗಿದೆ, ಕಠಿಣತೆಗೆ ಹೋಗುವಂಥದ್ದಾಗಿದೆ ಅಂತ ಹೇಳಿದ್ರೆ ಸ್ಟಬನ್ ಆಗಿಬಿಡ್ತಾರೆ, ಸ್ಟಬನ್ ಆಗಿಬಿಡ್ತಾರೆ. ಹಾಗಾಗಿ ಇವತ್ತು ಎಂಬ ಕಾಲ ಇರುವ ತನಕ ಪ್ರತಿನಿತ್ಯ ಒಬ್ಬರನ್ನೊಬ್ಬರ ಎಚ್ಚರಿಸಬೇಕಂತೆ. ಸೊ ಎಚ್ಚರಿಸುವಂಥದ್ದು. Hebrews eleven verse twenty five, ಇಬ್ರಿಯದವರು ಬರೆದ ಪತ್ರಿಕೆ ಹನ್ನೊಂದನೇ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಹಾಲೆಲೂಯ. ಯಾವ ರೀತಿಯಾಗಿ ಮೋಶೆ ಮೋಶೆ ಯಾವ ರೀತಿಯಾಗಿ ಡಿಸೈಡ್ ಮಾಡ್ದ ಅಂತೇಳಿ ಇಲ್ಲಿ ಬರೆದಿರೋದನ್ನು ನೋಡ್ತೇವೆ. ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನ ಮಾಡಿಕೊಳ್ಳೋದನ್ನು ನೋಡ್ತೇವೆ. ಹಾಲೆಲೂಯ. ಸೊ ಹಾಗಾಗಿ ತೀರ್ಮಾನಗಳು ಬಹಳ ಬಹಳ ಮುಖ್ಯ. ದೇವರ ಚಿತ್ತ ಆದರೆ ಈ ಡಿಸಿಷನ್ಸ್ ಬಗ್ಗೆನೇ ಇನ್ನೊಂದು ಸಂದೇಶವನ್ನು ನಾವು ಕೊಡ್ತೇವೆ. ತೀರ್ಮಾನಗಳು ಬಹಳ ಬಹಳ ಮುಖ್ಯ. ನಾವು ನೋಡ್ತೇವೆ, ಈ ಪಾಪದಿಂದ ಉಂಟಾಗುವಂಥ ಸಂತೋಷ ಏನಿದೆ, ಇದನ್ನು ಶರೀರ ನಿರಾಕರಿಸಿದಾಗ ನೋವಾಗುತ್ತೆ ನೋವಾಗುತ್ತೆ ಅಂದರೆ ಶರೀರ ಏನಾಗುತ್ತೆ ಅಂತ ಹೇಳಿದ್ರೆ ಅದನ್ನು ಬೇಕೇ ಬೇಕು ಬೇಕೇ ಬೇಕು ಅಂತೇಳಿ ಪ್ರೋಕ್ ಮಾಡ್ತಾ ಇರುತ್ತೆ. ಏನು ಮಾಡ್ತಾ ಇರುತ್ತೆ? ಏನಂತಾರೆ, ಹಠ ಹಿಡಿದೋ ರೀತಿಯಲ್ಲಿ ಅದು ಬೇಕೇ ಬೇಕು ಬೇಕೇ ಬೇಕು ಅನ್ನೋದನ್ನು ಕೇಳ್ತಾ ಇರುತ್ತೆ. ಅದು ಶರೀರ ಬಯಸ್ತಾ ಇರುತ್ತೆ, ಶರೀರ ಬಯಸ್ತಾ ಇರುತ್ತೆ. ಆದರೆ ನಾವೇನು ಮಾಡಬೇಕು ಅಂತೇಳಿದ್ರೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಒಂದು ಮತ್ತು ಎರಡನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. ಕ್ರಿಸ್ತನು ಶರೀರದಲ್ಲಿ ಬಾಧೆಪಟ್ಟದರಿಂದ ನೀವು ಸಹ ಆತನಿಗಿದ್ದ ಭಾವವನ್ನೇ ಹಿಡಿದುಕೊಳ್ಳ್ರಿ. ಯಾಕೆಂದರೆ ಶರೀರದಲ್ಲಿ ಬಾಧೆಪಟ್ಟವನು ಪಾಪದ ವಶದಿಂದ ತಪ್ಪಿಸಿಕೊಂಡವನಾಗಿ ಉಳಿದಿರುವ ತನ್ನ ಜೀವಮಾನ ಕಾಲದಲ್ಲಿ ಇನ್ನೂ ಮನುಷ್ಯರ ಅಭಿಲಾಷೆಗಳ ಪ್ರಕಾರ ಬದುಕದೆ ದೇವರ ಚಿತ್ತದ ಪ್ರಕಾರ ಬದುಕುವುದಕ್ಕೆ ಪ್ರಯತ್ನ ಮಾಡುವನು. ಹಾಲೆಲೂಯ. ಸೊ ಹಾಗಾಗಿ ಕ್ರಿಸ್ತನ ಶರೀರದಲ್ಲಿ ಬಾಧೆ ಪಟ್ಟಿದ್ದರಿಂದ ನೀವು ಸಹ ಆತನಿಗಿದ್ದ ಭಾವವನ್ನೇ ಹಿಡಿದುಕೊಳ್ಳ್ರಿ. ಅಂದರೆ ಶರೀರ ಬಾಧೆ ಪಡ್ತಾ ಇದೆಯಾ? ಪರವಾಗಿಲ್ಲ, ಪರವಾಗಿಲ್ಲ, ಪರವಾಗಿಲ್ಲ. ಆದರೆ ನಾನು ಪಾಪದ ವಶದಿಂದ ಆಚೆ ಬರಬೇಕು, ಪಾಪದ ವಶದಿಂದ ಆಚೆ ಬರಬೇಕು, ಪಾಪದ ವಶದಲ್ಲಿ ನಾನು ಇರಕೂಡ್ದು ಅಂತೇಳಿ ನೀವು ದೃಢವಾದ ತೀರ್ಮಾನಗಳನ್ನು, ದೃಢವಾಗಿ ಮನಸ್ಸಿನಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಪ್ರಿಯ ಸಹೋದರ ಸಹೋದರಿಯರೇ. ಹಾಲೆಲೂಯ. ಸೊ ಹಾಗಾಗಿ ನಾವು ಈ ಶರೀರದ ಆಶೆಗಳು ನಿರಾಕರಿಸುವಾಗ ಶರೀರಕ್ಕೆ ನೋವು ಉಂಟಾಗುತ್ತೆ, ನೋವು ಉಂಟಾಗುತ್ತೆ. ಅಂದರೆ ಫಿಸಿಕಲ್ ಸ್ಯಾಟಿಸ್ಫ್ಯಾಕ್ಷನ್ಗಳು ಸಿಗದಿಲ್ಲ, ಸಿಗ ಸಿಗೋದಿಲ್ಲ. ಅವಾಗೇನಾಗುತ್ತೆ, ಶರೀರ ಅದನ್ನು ಬೇಕು ಬೇಕು ಅಂತೇಳಿ ಏನಂತಾರೆ ಹಪಹಪಿಸುವಾಗ, ತಹತಹಿಸುವಾಗ ಏನು ಮಾಡೋದು ಏನಾಗುತ್ತೆ ಅಂತ ಹೇಳಿದ್ರೆ, ಶರೀರದ ಏನಿದೆ ಈ ಸುಖವನ್ನು ನಾವೇನು ಮಾಡಬೇಕು, ತ್ಯಜಿಸಬೇಕಾಗತ್ತೆ. ಇದನ್ನು ನಾವು ಬೇಡ ಅಂತೇಳಿ ತಳ್ಳಬೇಕಾಗುತ್ತೆ. ಇದು ನೋವನ್ನುಂಟು ಮಾಡುತ್ತೆ, ಆದರೆ ಅದು ಒಳ್ಳೆಯದು, ಒಳ್ಳೇದು, ಒಳ್ಳೇದು. ಯಾಕಂತ ಹೇಳಿದ್ರೆ ನೀವು ಪಾಪದ ವಶದಿಂದ ಬಿಡುಗಡೆ ಆಗ್ತಾ ಇದ್ದೀರಾ. ಪಾಪದ ಗುಲಾಮದಿಂದ, ಶರೀರದ ಏನಿದೆ ಇಚ್ಛೆಗಳಿಂದ ನೀವು ಹೊರಗಡೆ ಬರ್ತಾ ಇದ್ದೀರಾ. ಹಾಲೆಲೂಯ. ಒಳ್ಳೇದು, ಒಳ್ಳೇದು. ಆ ನೋವು, ಆ ರೀತಿ ನೋವಿತ್ತು ಅಂತ ಹೇಳಿದ್ರೆ ಅದನ್ನು ಒಳ್ಳೇದಂತ ತಗೊಳ್ರಿ, ಒಳ್ಳೇದಂತ ತಗೊಳ್ರಿ. ಆಗ ಯಾಕಂತ ಹೇಳಿದ್ರೆ ನನ್ನ ಆತ್ಮ ಆತ್ಮ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಉಜ್ಜೀವನಗೊಳ್ತಾ ಇದೆ. ಆತ್ಮ ಏನಾಗ್ತಾ ಅಂತ ಹೇಳಿದ್ರೆ ಬದುಕ್ತಾ ಇದೆ. ಆತ್ಮ ಆತ್ಮ ಏನಾಗ್ತಾ ಅಂತ ಹೇಳಿದ್ರೆ ಸಂತೋಷ ಪಡುತ್ತೆ. ಹಾಲೆಲೂಯ. ಸೊ ಹಾಗಾಗಿ ನಾವು ನಮ್ಮ ಶರೀರದ ಸುಖವನ್ನು ತ್ಯಜಿಸುವಾಗ ನೋವೇನಾಗುತ್ತೆ ಅದನ್ನು ಸಹಿಸ್ಕೊಳ್ರಿ, ಸಹಿಸ್ಕೊಳ್ರಿ. ಯಾಕೆ ಸಹಿಸ್ಕೊಬೇಕು? ಯಾಕೆ ಸಹಿಸ್ಕೊಬೇಕು ಬ್ರದರ್, ಏನು ಸಿಕ್ಕತ್ತೆ ಅಂತ ಕೇಳಿದ್ರೆ, ರೋಮನ್ಸ್, ರೋಮಾಪುರದವರದ ಪತ್ ಪತ್ರಿಕೆ, ರೋಮಾಪುರದವರು ಬರೆದ ಪತ್ರಿಕೆ, book of Romans chapter fifteen, ಹದಿನೈದನೇ ಅಧ್ಯಾಯ ಮೂರನೇ ವಾಕ್ಯ. ಯಾಕೆಂದರೆ ಕ್ರಿಸ್ತನು ಸಹ ತನ್ನ ಸುಖವನ್ನು ನೋಡಿಕೊಳ್ಳಲಿಲ್ಲ, ದೇವರೇ ನಿನ್ನ ದೂಷಿಸುವರ ದೂಷಣೆಗಳು ನನ್ನ ಮೇಲೆ ಬಂದವೆ ಎಂಬುದಾಗಿ ಬರೆದಿರುವಂತೆ ಆತನಿಗೆ ಸಂಭವಿಸುತ್ತಲ್ಲ. ಅಂದರೆ ಕ್ರಿಸ್ತನು ಸಹ ತನ್ನ ಸುಖವನ್ನು ನೋಡಿಕೊಳ್ಳಲಿಲ್ಲ. ಹಾಲೆಲೂಯ. ಅಂದರೆ ಆ ಶರೀರ ಏನಿದೆ ಅದ ಅದರ ಸುಖವನ್ನು ಬಯಸಲಿಲ್ಲ, ಬಯಸಲಿಲ್ಲ. ಹಾಲೆಲೂಯ. ಸೊ ಹಾಗಾಗಿ ನಾವು ಸಹ ಈ ಶರೀರದ ಸುಖವನ್ನು ಬಯಸ್ತಾ ಪಾಪದ ವಶವಾಗದಂತೆ ನಾವು ನಮ್ಮನ್ನು ನಾವು ಕಾಯ್ದುಕೊಳ್ಬೇಕು, ಕಾಯ್ದುಕೊಳ್ಬೇಕು ಪ್ರಿಯ ಸಹೋದರ ಸಹೋದರಿಯರೇ. ಆಗ ಮಾತ್ರವೇ ನಾವು ಪಾಪದ ವಶದಿಂದ ಬಿಡುಗಡೆ ಆಗೋದಕ್ಕೆ ಸಾಧ್ಯ. ಪಾಪದ ವಶದಿಂದ ಬಿಡುಗಡೆ ಆಗೋದಕ್ಕೆ ಸಾಧ್ಯ, ಸಾಧ್ಯ. ಹಾಲೆಲೂಯ. ಸೊ ನೋಡ್ರಿ, ಭೌತಿಕ ವಸ್ತುಗಳ ವಸ್ತುಗಳನ್ನು ಪ್ರೀತಿಸುವಾಗಿತ್ತು ಅಂತ ಹೇಳಿದ್ರೆ ಅದು ಯಾವುದೇ ರೀತಿಯಾದ ಪ್ರಯೋಜನಕ್ಕೆ ಬರೋದಿಲ್ಲ. ಅದೊಂದು ವೇಳೆ ನಾಶ ಆಗ್ಬೋದು, ಇಲ್ಲ ಕಳೆದೋಗ್ಬೋದು. ಸೊ ಆ ರೀತಿಯಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮನಸ್ಸು ದುಃಖ ಆಗ್ಬೋದು, ದುಃಖ ಆಗ್ಬೋದು ಭೌತಿಕ ವಸ್ತುಗಳನ್ನು ಪ್ರೀತಿಸೋರಾಗಿದ್ದರೆ. ಆದರೆ ಈ ಆತ್ಮಿಕವಾಗಿ ಬಾಧೆ ಪಡುವಾಗ, ಇಲ್ಲ ಆತ್ಮಿಕವಾಗಿ ನಾವು ಆಲೋಚನೆ ಮಾಡುವಾಗ, ಈ ಬಾಧೆ ಬಂದಿದೆಯಾ, ಈ ಬಾಧೆ ಬಂದಿದೆಯಾ, ಈ ಬಾಧೆಯಲ್ಲಿ ಏನು ದೇವರ ಅನುಮತಿ ಮಾಡಿರ್ಬೋದು, ಈ ದೇವರದು ಒಳ್ಳೆಯದಕ್ಕೆ ಅನುಮತಿ ಮಾಡಿದ್ದಾರೆ. ಹಾಗಾಗಿ ಈ ಶ್ ಈ ಶರೀರ ಏನು ಶರೀರ ಏನು ನೋವಾಗ್ತದೆ ನಾವು ಅದನ್ನು ಸಹಿಸ್ಕೊಳ್ಳೋಣ. ಶರೀರಕ್ಕೆ ಶರೀರನ ಏನು ಬೇಕು ಅಂತ ಅದನ್ನು ನಿರಾಕರಿಸೋಣ, ನಿರಾಕರಿಸೋಣ. ದೇವರು ಒಳ್ಳೆಯದಕ್ಕೆ ಇದನ್ನು ಅನುಮತಿ ಮಾಡಿದರೆ ಅಂತೇಳಿ ನಾವು ನಂಬಬೇಕು, ನಾವು ನಂಬಬೇಕು. ಹಾಲೆಲೂಯ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ.
ನೋಡ್ರಿ, ರೋಮ ಎಂಟು ಇಪ್ಪತ್ತೆಂಟು ಈ ರೀತಿಯಾಗಿ ಹೇಳುತ್ತೆ. ರೋಮಾಪುರದವರ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಾಕ್ಯ, Romans chapter eight verse twenty eight ಈ ರೀತಿಯಾಗಿ ಹೇಳುವಂಥದ್ದಾಗಿ ದೇವರ ವಾಕ್ಯದಲ್ಲಿ, ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನ ಪ್ರೀತಿಸುವ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲ ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ಹಾಲೆಲೂಯ. ಅದು ಮಾತ್ರವಲ್ಲ, Hebrews chapter ten verse thirty four, ಇಬ್ರಿಯ ಇಬ್ರಿಯ ಹತ್ತನೇ ಅಧ್ಯಾಯ ಮೂವತ್ತ ನಾಲ್ಕನೇ ವಾಕ್ಯ, ಇಬ್ರಿಯ ಇಬ್ರಿಯದವರ ಬರೆದ ಪತ್ರಿಕೆ ಇಬ್ರಿಯದವರ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತ ನಾಲ್ಕನೇ ವಾಕ್ಯ ದೇವರ ವಾಕ್ಯದಲ್ಲಿ ಬರೆದಿದೆ, ಬೇಡಿಗಳನ್ನು ಹಾಕಿಸಿಕೊಂಡವರ ಕಷ್ಟವನ್ನು ನೋಡಿ ಅವರ ಸಂಗಡ ನೀವು ದುಃಖಪಟ್ಟದ್ದಲ್ಲದೆ ನಮಗೆ ಉತ್ತಮವಾಗಿಯೂ ಸ್ಥಿರವಾಗಿಯೂ ಇರುವ ಆಸ್ತಿಯುಂಟೆಂದು ಚೆನ್ನಾಗಿ ಅರಿತುಕೊಂಡು ನಿಮ್ಮ ಸೊತ್ತನ್ನು ಸುಲುಕೊಳ್ಳುವವರಿಗೆ ಸಂತೋಷದಿಂದ ಬಿಟ್ಟಿರಿ. ಸೊ ನಮಗೆ ಉತ್ತಮವಾಗಿಯೂ ಸ್ಥಿರವಾಗಿರುವ ಆಸ್ತಿಯುಂಟೆಂದು ಚೆನ್ನಾಗಿ ಅರಿತುಕೊಂಡು. ಹಾಲೆಲೂಯ. ಸೊ ಹಾಗಾಗಿ ನಮಗೆ ಒಂದು ಸ್ಥಿರವಾದ ಆಸ್ತಿ ಇದೆ, ಸ್ಥಿರವಾದ ಆಸ್ತಿ ಇದೆ, ಅದು ನಿತ್ಯ ನಿತ್ಯಕ್ಕೆ ಇರುವಂಥದ್ದಾಗಿದೆ ಅಂತೇಳಿ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಆ ರೀತಿ ಗೊತ್ತಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಧೈರ್ಯವನ್ನು ಬಿಟ್ಟು ಬಿಡಬೇಡ್ರಿ, ಧೈರ್ಯವನ್ನು ಬಿಟ್ಬಿಡ್ಬೇಡ್ರಿ, ನಿಮಗೆ ಇರುವಂಥ ಧೈರ್ಯವನ್ನು ಬಿಟ್ಟು ಬಿಡ್ಬೇಡ್ ಬಿಡಬೇಡ್ರಿ. ಯಾಕೆಂತ ಹೇಳೋದಕ್ಕೆ ಮಹಾ ಪ್ರತಿಫಲ ಉಂಟು ಉಂಟು. ಯಾಕೆ ಅಂತ ನೋಡುವಾಗ ಈ ಭೌತಿಕ ನಷ್ಟವನ್ನು, ನಿಮ್ಮ ದೇಹಕ್ಕೆ ಏನು ನೋವಾಗುತ್ತೆ, ನೀವು ಅದನ್ನು ಸಹಿಸುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಖಂಡಿತವಾಗಿ ನಿತ್ಯ ನಿತ್ಯವಾಗಿ ಇರುವಂಥದ್ದು, ನಿತ್ಯ ಸಂತೋಷವಾಗಿರುವಂಥದ್ದು, ನಿತ್ಯವಾಗಿ ನೀವು ಪರಲೋಕದಲ್ಲಿ ಇರುವಂಥ ಒಂದು ಆಸ್ತಿ ಖಂಡಿತವಾಗಿ ನಿಮಗೆ ದೇವರು ಕೊಟ್ಟೆ ಕೊಡ್ತೇನೆ ಅನ್ನೋ ನಂಬಿಕೆ ನಿಮಗೆ ಇರಬೇಕು. ಆ ಧೈರ್ಯವನ್ನು ಬಿಡಬೇಡ್ರಿ, ಬಿಡಬೇಡ್ರಿ. ಹಾಲೆಲೂಯ. ಮೂರನೇದಾಗಿ ನೋಡುವಾಗ ಮುನ್ನಡೆದೆ ಮುನ್ನಡೆಯದೇ ಇರುವಂಥದ್ದು ಅಂತ ಹೇಳಿದ್ರೆ ಫಾರ್ವರ್ಡ್, ನಾವು ಯಾವಾಗಲೂ ಮುಂದೆ ಮುಂದೆ ಹೋಗಬೇಕು. ಯಾರೇ ಆಗಲಿ ಜೀವನದಲ್ಲಿ ಮುಂದೆ ಹೋಗ್ರಿ, ಜೀವನದಲ್ಲಿ ಮುಂದೆ ಬನ್ನಿ, ಎಲ್ಲ ವಿಷಯಗಳಲ್ಲಿ ನೀವೇನು ಮಾಡ್ರಿ ಅಂತ ಹೇಳಿದ್ರೆ ಮುಂದೆ ಬನ್ನಿರಿ, ಒಳ್ಳೆ ಟಾಪ್ ಟಾಪ್ ಮಾರ್ಕ್ಸ್ಗಳನ್ನ ತೆಗೆದುಕೊಳ್ರಿ, ಒಳ್ಳೆ ಅಭಿವೃದ್ಧಿ ಆಗ್ರಿ, ಎಲ್ಲ ವಿಷಯಗಳಲ್ಲಿ ಸಾಮಾನ್ಯವಾಗಿ ಹೇಳೋದನ್ನು ನೋಡ್ತೇವೆ. ಅದೇ ಪ್ರಕಾರವಾಗಿ ಕ್ರಿಸ್ತಿಯ ಜೀವಿತದಲ್ಲೂ ಸಹ ಮುನ್ನಡೆಯುವಂಥದ್ದು ಬಹಳ ಬಹಳ ಮುಖ್ಯ. ಯಾರೇ ಕ್ರಿಸ್ತ ಜೀವಿತ ಕ್ರಿಸ್ತ ಕ್ರಿಸ್ತಿಯ ಜೀವಿತದಲ್ಲಿ ಯಾರ್ಯಾರು ಮುನ್ನಡೆಯೋದಿಲ್ವೋ ಅಂತ ಹೇಳಿದ್ರೆ, ಯಾರ್ಯಾರು ಮುಂದೆ ಹೋಗೋದಿಲ್ವೋ ಅಂಥವರು ಎಡವುತ್ತಾರೆ, ಎಡವುತ್ತಾರೆ. ಯಾರು ಮುನ್ನಡೀತಾರೋ ಅಂಥವರು ಎಡವೋದಿಲ್ಲ, ಎಡವೋದಿಲ್ಲ.
ನೋಡ್ರಿ, ಅನೇಕ ವಿಶ್ವಾಸಿಗಳೇನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಆತ್ಮಿಕ ಪ್ರಗತಿಯನ್ನು ಮಾಡ್ಕೊಳ್ಳೋದೆ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿದ್ರೆ ಸ್ಪಿರಿಚುವಲ್ ಗ್ರೋತ್ ಏನಿದೆ ಅದು ಅವರು ಅದನ್ನು ಗ್ರೋತ್ ಯಾವ ರೀತಿಯಾಗಿ ಆಗಬೇಕು, ಗ್ರೋತ್ ಯಾವ ರೀತಿಯಾಗಿ ನಾವು ಮುನ್ಮುಂದೆ ಹೋಗಬೇಕು ಅಂತೇಳಿ ಅದರಲ್ಲಿ ಆಸಕ್ತಿ ತೋರದೇ ಇರುವಂಥದ್ದು, ಆಸಕ್ತಿ ಇಲ್ಲದೇ ಇರುವಂಥದ್ದು ಏನಾಗಿದೆ ಅಂತ ಹೇಳಿದ್ರೆ, ಓಕೆ ನಾವು ಇಷ್ಟಿದ್ದೀವಿ ಸಾಕು, ಒಂದು ಚರ್ಚಿಗೆ ಹೋಗ್ತೀವಿ, ಇಲ್ಲ ಒಂದು ಸಂದೇಶ ಮಾಡ ಕೊಡ್ತೀವಿ, ಇಲ್ಲ ಅಂತೇಳಿ ಏನೋ ಒಂದು ಮಾಡ್ತೀವಿ, ಈ ರೀತಿ ಇರೋದು ಇದೇನಾಗಿದೆ, ಇದು ಮುಂದೆ ಹೋಗುವಂಥದ್ದಲ್ಲ, ಮುಂದೆ ಹೋಗುವಂಥದ್ದಲ್ಲ. ಸೊ ಈ ರೀತಿಯಾಗಿ ಇಷ್ಟು ಈ ಈ ರೀತಿಯಾಗಿ ಅದೇ ಒಂದು ಸ್ಟ್ಯಾಗ್ನೇಟ್ ಇಲ್ಲ ಅಂತ ಅದೇ ಒಂದು ಒಂದು ಸ್ಥಿತಿಯಲ್ಲಿರುತ್ತೆ ಅಂತ ಹೇಳಿದ್ರೆ ಖಂಡಿತವಾಗಿ ಅವರು ಪಾಪದಲ್ಲಿ ಬೀಳುವವರಾಗಿದ್ದಾರೆ, ಬೀಳುವವರಾಗಿದ್ದಾರೆ. ಸೊ ಅದಕ್ಕೇ ಪೌಲ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಪೌಲ ಅವನು ಯೇಸುಸ್ವಾಮಿಯಂತೆ ಆಗಬೇಕು ಅಂತೇಳಿ ಗುರಿ ಇಟ್ಟುಕೊಂಡು ಅವನು ಓಡೋದನ್ನು ನೋಡ್ತೇವೆ. ನೋಡ್ರಿ, ಫಿಲಿಪ್ಪಿಯವರ ಬರೆದ ಪತ್ರಿಕೆ, ಫಿಲಿಪ್ಪಿ ಬುಕ್ ಆಫ್ ಫಿಲಿಪ್ಪಿ, ಫಿಲಿಪ್ಪಿಯವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರು ಮತ್ತು ಹದಿನಾಲ್ಕನೇ ವಾಕ್ಯ ದೇವರ ವಾಕ್ಯದಲ್ಲಿ ಬರೆದಿದೆ, ಸಹೋದರರೇ, ನಾನಂತೂ ಹಿಡಿದುಕೊಂಡವನೆಂದು ನನ್ನನ್ನು ಈವರೆಗೂ ಎಣಿಸಿಕೊಳ್ಳುವುದಿಲ್ಲ, ಆದರೆ ಒಂದು, ನಾನು ಹಿಂದಿನ ಸಂಗತಿಗಳನ್ನು ಮರೆತು ಬಿಟ್ಟು ಮುಂದಿನವುಗಳನ್ನು ಹಿಡಿಯುವುದಕ್ಕೆ ಎದೆ ಬೊಗ್ಗಿದವನಾಗಿ ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ. ಹಾಲೆಲೂಯ. ಸೊ ಹಾಗಾಗಿ ಪೌಲನು ಯೇಸುಸ್ವಾಮಿಯಾಗಿ ಆಗಬೇಕು ಅಂತೇಳಿ ಗುರಿ ಇಟ್ಕೊಂಡು ಓಡೋದನ್ನು ನೋಡ್ತೇವೆ. ಸೊ ಇದು ಈ ಅವನ ಮೆಂಟಾಲಿಟಿ, ಈ ಈ ಈ ಮಾನಸಿಕ ಸ್ಥಿತಿ ಅವನೇನು ಮಾಡ್ತು ಅಂತ ಹೇಳಿದ್ರೆ ಪಾಪದಲ್ಲಿ ಬೀಳದಿರೋ ಹಾಗೆ ತಡೀತು ತಡೀತು. ಸೊ ಅದೇ ಪ್ರಕಾರವಾಗಿ ಯಾವ ರೀತಿಯಾಗಿ ಶೋಧನೆಗೆ ದೂರ ಆಗಿರ್ರಿ, ಮತ್ತು ಭಕ್ತಿ ಪ್ರೀತಿ ಸಾತ್ ಸಾತ್ವಿಕತೆಗಳನ್ನು ಸಂಪಾದಿಸೋದಕ್ಕೆ ಪ್ರಯಾಸ ಪಡ್ರಿ ಅಂತೇಳಿ ಬೋಧನೆ ಮಾಡೋದನ್ನು ನೋಡ್ತೇವೆ. ಒಂದು ತಿಮೋತಿ ಆರನೇ ಅಧ್ಯಾಯ ನೋಡ್ರಿ, ಒಂದು Timothy First Timothy chapter six, First Timothy chapter six eleven, ಒಂದು ತಿಮೋತಿ ಆರನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಬರೆದಿದೆ, ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಗೆ ದೂರವಾಗಿರು. ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸುವುದಕ್ಕೆ ಪ್ರಯಾಸಪಡು. ಲೂಯ. ಸೊ ಕ್ವಾಲಿಟೀಸ್ ಏನಿದೆ ಇದನ್ನು ಸಂಪಾದಿಸುವುದಕ್ಕೆ ಅದರ ಪ್ರಯಾಸಪಡು. ನೋಡ್ರಿ, ನೀತಿ, ಭಕ್ತಿ, ನಂಬಿಕೆ, ಪ್ರೀತಿ, ಸ್ಥಿರಚಿತ್ತ, ಸಾತ್ವಿಕತೆ ಇವುಗಳನ್ನು ಸಂಪಾದಿಸುವುದಕ್ಕೆ ಪ್ರಯಾಸಪಡು. ಹಾಲೆಲೂಯ.
ಅದು ಮಾತ್ರ. ಸೊ ಇಲ್ಲಿ ಪೌಲ ಕ್ವಾಲಿಟೀಸ್ಗಳನ್ನ ಹೇಳೋದನ್ನು ನೋಡ್ತಾ ಇದ್ದೇವೆ. ಪೌಲ ಕ್ವಾಲಿಟೀಸ್ಗಳನ್ನ ಹೇಳೋದನ್ನ ನೋಡ್ತಾ ಇದ್ದೇವೆ. ಪ್ರೀತಿ, ಭಕ್ತಿ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸೋಕ್ಕೆ ಪ್ರಯಾಸ ಪಡು ಅಂತ ಹೇಳ್ಬೇಕಾದ್ರೆ ಇದು ಸುಮ್ಮನೆ ಒಂದೇನೋ ಒಂದು ಅಂಗಡೀಲಿ ಹೋಗಿ ಸಿಗುವಂಥದ್ದಲ್ಲ. ಇದು ಅಂಗಡೀಲಿ ಹೋಗಿ ದುಡ್ಡು ಕೊಟ್ಟು ತಗೊಳ್ಳುವಂಥದ್ದಲ್ಲ ಇದು. ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಸಂಪಾದನೆ ಮಾಡಬೇಕು, ಅರ್ನ್ ಮಾಡಬೇಕು, ಅರ್ನ್ ಮಾಡಬೇಕು, ಅಧಿಕವಾಗಿರುವಂಥದ್ದಾಗಿದೆ. ಹಾಗಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ನಾವು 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 ಮುಂದೆ ಮುಂದೆ ಹೋಗೋದನ್ನು ನೋಡಬೇಕು. ಯಾವಾಗಲೂ ನಾವು ನಿಲ್ಲೋದಕ್ಕೆ ಹೋಗಬಾರ್ದು. ನೋಡ್ರಿ, ನಿಂತ ನೀರು ಯಾವಾಗಲೂ ಏನಾಗುತ್ತೆ, ವಾಸನೆ ಹೊಡೆಯುತ್ತೆ. ಆದರೆ ಹರಿಯೋ ನೀರೇನಾಗುತ್ತೆ ಅಂತ ಹೇಳಿದ್ರೆ ಯಾವಾಗಲೂ ಅದು ಹರಿತಾ ಇರಬೇಕಾದ್ರೆ ನೀರು ಚೆನ್ನಾಗಿರುತ್ತೆ, ಒಳ್ಳೆಯದಾಗಿರುತ್ತೆ. ಹಾಗಾಗಿ ನಾವು ಕ್ರಿಸ್ತನಲ್ಲಿ ಮುನ್ನಡೆಯಲಿಲ್ಲ ಅಂತ ಹೇಳಿದ್ರೆ ಅವರು ಪಾಪದಲ್ಲಿ ಬೀಳುವಂಥವರಾಗಿದ್ದಾರೆ. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ನಾನಿಲ್ಲಿಗೆ ಈ ಸಂದೇಶವನ್ನು ನಿಲ್ಲಿಸ್ತಾ ಇದ್ದೇನೆ. ಇದನ್ನು ಇನ್ನು ಎರಡು ಪಾಯಿಂಟ್ಗಳಿರುವಂಥದ್ದಾಗಿದೆ, ಅದನ್ನು ನಾನು ಮುಂದಿನ ಅಧ್ಯಾಯದಲ್ಲಿ ಕಂಟಿನ್ಯೂ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಈ ಭಾಗ ಭಾಗವಾಗಿ ನೀವು ಕೇಳುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೂ ಸಹ ಸಮಯದ ಅವಕಾಶ ಸಿಗುವಂಥದ್ದಾಗಿದೆ. ಮತ್ತು ನೀವು ಸಹ ಆಸಕ್ತಿಯುಳ್ಳವರಾಗಿ ಕೇಳಿಸ್ಕೊಳ್ಬೋದು. ಇದರ ಮಿಕ್ಕಾದ ಸಂದೇಶವನ್ನು ನಾನು ಮುಂದಿನ ಭಾಗದಲ್ಲಿ ಅಪ್ಲೋಡ್ ಮಾಡ್ತೇವೆ. ಪುನರಾವರ್ತಿ ನಾವು ನಿಮ್ಮನ್ನ ಕೇಳ್ಕೊಳ್ತೇವೆ. ಯಾರ್ಯಾರು ಸಬ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯಮಾಡಿ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದಿನ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಸಿಗುವಂಥದ್ದಾಗಿದೆ. ಮಾತ್ರವಲ್ಲ, ನೀವು ಕೇಳುವಂಥ ಸತ್ಯವನ್ನು, ಸಂದೇಶವನ್ನು ಬೇರೆಯವ್ರಿಗೂ ಸಹ ಹೇಳ್ರಿ. ಯಾಕಂತೇಳಿದ್ರೆ ದೇವರ ವಾಕ್ಯಗಳು ಎಲ್ಲರಿಗೂ ಸಹ ಎಲ್ಲ ಕಾಲಕ್ಕೂ ಬೇಕಾಗಿರುವಂಥದ್ದಾಗಿದೆ. ದೇವರ ವಾಕ್ಯಗಳು ಅಗತ್ಯವಾಗಿರುವಂಥದ್ದಾಗಿದೆ ಎಲ್ಲ ಜನಗಳಿಗೂ. ಹಾಗಾಗಿ ನಿಮಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ, ನೆಂಟರುಗಳಿಗೆ ದೇವರ ವಾಕ್ಯಗಳನ್ನು share ಮಾಡಿರಿ. ಅವರು ಸಹ ದೇವರು ದೇವರ ಸಂದೇಶವನ್ನು ತಿಳ್ಕೊಳ್ಳಿ, ದೇವರು ಏನು ಮಾತಾಡ್ತಾರೆ, ದೇವರ ದೇವರ ವಾಕ್ಯಗಳು ಏನು ಹೇಳುತ್ತೆ ಅಂತೇಳಿ ಅವರು ಸಹ ಅರ್ಥ ಮಾಡಿಕೊಳ್ಳಿ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.